ಜಿದ್ದಿಗೆ ಜಿದ್ದ ಜಿದ್ದಿ ಈ ಯುದ್ಧ ನೋಡೋಣ ನಾನ ನೀನ ಬಾ. ನೀನಿಟ್ಟ ಸವಾಲಿಗೆ ನಾ ಸಿದ್ಧ, ಸೇರಿಗೆ ಸವ್ವ ಸೇರು ಬಾ. ಹೆಡೆ ಮುರಿಯ ಕಟ್ಟಿ ಸುಡುಗಾಡಿ ಗಟ್ಟಿ ಬಿಡುವೆ ನಿನ್ನ.
ನಮಸ್ಕಾರ ವೀಕ್ಷಕರೇ, ಅರಣ್ಯ ಇಲಾಖೆಯ ಲೇಡಿ ಸಿಂಗಮ್ ಶಿಲ್ಪಾ ನಾಯ್ಕಗೊಂದು ಸಲಾಂ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇದೊಂದು ಆ, ಗಟ್ಟಿತನದ ಒಂದು ಪ್ರದರ್ಶನ ಅಂತ ಹೇಳ್ಬೋದು. ಅರಣ್ಯ ಇಲಾಖೆಯಲ್ಲಿ ನಾವು ಈಗ ಹಾಕೊಂತ ಬಂದ್ವಿ, ಸೋಷಿಯಲ್ ಫಾರೆಸ್ಟ್ನಲ್ಲಿ ಇನ್ನೊಂದರಲ್ಲಿ ತಿಂತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತೇಳಿ. ಇಲ್ಲಿ ಜನರು ಯಾವ ರೀತಿ ಒತ್ತುವರಿ ಮಾಡ್ಕೊಳ್ತಾರೆ, ಸರ್ಕಾರಿ ಭೂಮಿಯನ್ನು, ಸರ್ಕಾರಿ ಆಸ್ತಿಯನ್ನು ಯಾವ ರೀತಿ ಆ, ಇಲ್ಲಿ ಫಾರೆಸ್ಟರ್ ಅವರು ಉಳಿಸ್ತಾರೆ, ಅದಕ್ಕೆ ಎಷ್ಟು ಹೆಣಗಾಡಬೇಕು ಅನ್ನೋ ಒಂದು ಆ, ಝಲಕನ್ನು ಕೂಡ ನಿಮಗೆ ಗರುಡ ತೋರಿಸ್ತದೆ. ಇಡಗುಂದಿ ವಲಯದ ಬಾರೆ ಶಾಖೆಯ ಮಾವಿನ ಮನೆ ಗ್ರಾಮ ಇದು. ಅಲ್ಲಿ ಶಿವರಾಮ್ ನಾರಾಯಣ ಭಟ್ ಅಂತೇಳಿ ಅವರು ನಾಲ್ಕು ಎಕರೆ ಮಾಲ್ಕಿ ಜಮೀನು ಹೊಂದಿದ್ದಾರಲ್ಲಿ. ನಂತರ ಇದ್ರ ಜೊತೆಗೆ ಈಗಾಗಲೇ ಅರಣ್ಯದ ಸರ್ವೆ ನಂಬರ್ ಅಂದರೆ ಅರಣ್ಯದ ಆಸ್ತಿ ಐದುನೂರ ಮೂವತ್ತೊಂಬತ್ತರಲ್ಲಿ ನಾಲ್ಕು ಎಕರೆ ಅತಿಕ್ರಮಣ ಮಾಡ್ಕೊಂಡಿರ್ತಾರೆ, ಎನ್ಕ್ರೋಚ್ ಮಾಡ್ಕೊಂಡಿರ್ತಾರೆ. ನಿಮ್ಗೆ ಗೊತ್ತಿದೆ ಈಗ ಅತಿಕ್ರಮಣವನ್ನು ತೆರವುಗೊಳಿಸಿ ಅಂತೇಳಿ. ಇಲ್ಲಿ ಜಮೀನು ಹೊಂದಿದ ಮೇಲೆ ಜಿ ಪಿ ಎಸ್ ಸರ್ವೆ ಅಲ್ಲಿ ಕೂಡ ಮಾಡಿಸ್ಕೊಂಡಿರ್ತಾರೆ. ಇಲ್ಲಿ ಮತ್ತೊಂದು ಎನ್ಕ್ರೋಚ್ ಒಂದಿಷ್ಟು ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ, ಅಲ್ಲಿ ಮನೆ ಕಟ್ಟಲಿಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಇಲ್ಲಿ ಶಿಲ್ಪಾ ನಾಯ್ಕ್ ಅವ್ರಿಗೆ ಮಾಹಿತಿ ಬರ್ತದೆ. ಫಸ್ಟ್ ಅವರು ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಾರೆ ಮನೆ ಓನರ್ ಜೊತೆಗೆ. ಅವ್ರು ಯಾರ್ಯಾರನ್ನ ಕರ್ಕೊಂಡ್ಬರ್ತಾರೆ, ಅವ್ರು ಬಂದಾರ ಅಂದ ತಕ್ಷಣ ಈಗ ಆ ಮ ಎನ್ಕರೇಜ್ ಮಾಡಿರ್ತಾರಲ್ಲ, ಅವರು ಬಿಲ್ಡಪ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಹೆಬ್ಬಾರ್ ಅವರು ಹೆಸರು ತಗೊಳ್ತಾರೆ, ಅವ್ರು ಬರ್ರಿ ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತಾನೆ, ಹೆಬ್ಬಾರ್ ಅವರು ಇಂಥವಕ್ಕೆಲ್ಲ ಉಸಾಬರಿ ಬರುವುದಿಲ್ಲ, ಏನು ನ್ಯಾಯ ಇದೆ ಅದಕ್ಕೆ ಬರ್ತಾರೆ. ಇವರು ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಹೇಳ್ತಾರೆ. ಇದು ಸರಿ. ಇವ್ರಿಗೆ ಮುಂಚೆ ಏನಾಗ್ತದೆ, ಸಡನ್ನಾಗಿ ಇವರು ಆ್ಯಕ್ಷನ್ ತಗೊಳ್ಳಿಲ್ಲ ಯಾರು, ಶಿಲ್ಪ ಆ್ಯಂಡ್ ಅವ್ರ ತಂಡ ಏನಿದೆಲ್ಲ, ಎರಡು ದಿವಸ ಟೈಮ್ ಕೊಡ್ತಾರೆ, ನಿಮ್ದು ಏನಾದರೂ ದಾಖಲೆ ಇದ್ದರೆ ತಂದು ಕೊಡಿ, ಯಾಕಂದರೆ ಇದು ನಮ್ಮ ಜಾಗ, ಸರ್ಕಾರಿ ಜಾಗ ಅಂತ ಹೇಳಿರ್ತಾರೆ. ಇವ್ರು ಏನಿರ್ತಾರಲ್ಲ ಶಿವರಾಮ್ ಅವರು, ಆ ಭಟ್ರು ಅವರು ತಂದು ಕೊಡೋದಿಲ್ಲ. ಆ, ಕಾದ ಕಾಲ ಸಾಕಾಗ್ತದೆ, ನಮ್ಮ ಜಾಗೆಗೆ ಮತ್ತೆ ನಾವು ಎಷ್ಟು ಕಾಲಾವಕಾಶ ಕೊಡೋದು, ನಮ್ಮ ಡ್ಯೂಟಿ ಮಾಡಿಬಿಡೋಣ. ಆ್ಯಕ್ಚುಲಿ ಇದೇನಾಗ್ತದೆ, ಎನ್ಕ್ರೋಚ್ ಮಾಡಬೇಕು ಅಂದರೆ ಈಗ ಇವರು ಈಗ ಬಂದಿದ್ದಾರೆ. ನಮ್ಮ ಅರಣ್ಯ ಇಲಾಖೆಯಲ್ಲಿ ಹೇಳ್ತಾರಲ್ಲ, ಹೋಗೋವಾಗ ಒಂದಿಷ್ಟು ಏನೋ ಮಾಡಿ ಗೊಂದಲ ಹೋಗ್ಬಿಡ್ತಾರೆ. ಅವು ಒಂದು ಆ ರಾಡಿಯನ್ನೆಲ್ಲ ಈಗ ಹೊಸದಾಗಿ ಬಂದವರೆಲ್ಲ ಬಳಿಬೇಕಾಗ್ತದೆ. ಮೇಡಮ್ ಅವರು ಸಾಕಷ್ಟು ಡಿಪ್ಲೊಮೆಟಿಕ್ ಆಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದಕ್ಕಿಂತ ಮುಂಚೆ ಈಗ ಆ, ಹೇಳ್ತಾರಲ್ಲ, ಮೇಲ್ ಸ್ಟಾಫ್ ಏನಿರ್ತಾರಲ್ಲ, ಹಿರಿಯ ಮ- ಗಂಡು ಅಧಿಕಾರಿಗಳು, ಅವ್ರಿಗೂ ಅಷ್ಟು ಅವ್ರು ಬಂದ್ಯಾರ ಅಂದ ತಕ್ಷಣ ಅವ್ರಿಗೆ ಬಳೆ ಹಾಕ್ಕೊಂಬರ್ರಿ, ಸೀರೆ ಉಟ್ಕೊಂಬರ್ರಿ ಅಂಥೇಳಿ ಟಾಂಟ್ ಹೊಡೆದ್ರು. ಅಂದರೆ ಏನು ಹರ್ಕೊಂತೀರಿ ನೀವು ಅನ್ನೋ ರೀತಿಯಲ್ಲಿ. ಇವೆಲ್ಲ ಆದಮೇಲೆ ಅವ್ರು ಬಂದು ಹೇಳ್ತಾರೆ. ಯಾಕಂದರೆ ಅವರು ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದಾರೆ, ಇದು ಕೂಡ ಬಂದಿದೆ, ಅವ್ರು ಬೈದಿದ್ದು ಕೂಡ ಬಂದಿರ್ತದೆ. ಯಾಕಂದ್ರೆ ಪ್ರತಿಯೊಂದು ಈಗ ಸಾಕ್ಷಿ ಸಮೇತ, ಯಾಕಂದರೆ ಈಗ ಅಲಿಗೇಷನ್ ಮಾಡಲಿಕ್ಕೆ ಅಂಥೇಳಿ ಕುತ್ಕೊಂಡ್ಬಿಡ್ತಾರೆ, ವಿಶೇಷವಾಗಿ ಫಾರೆಸ್ಟಿನವ್ರ ಮೇಲೆ. ಎಲ್ಲರೂ ಹಂಗಿರಂಗಿಲ್ಲ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ ಇರಬೇಕು ಎಲ್ಲರೂ ಶಿಲ್ಪಾ ನಾಯಕರಂಗೆ. ಯಾಕಂದರೆ ಲಾಸ್ಟಿಗೆ ಯಾವಾಗ ಈ ಬಳೆ ಗಿಳೆ ಅಂತ ಶುರುವಾಗ್ತದೆ, ಏನೇನೋ ಸ್ಟಾರ್ಟ್ ಆದಮೇಲೆ ಒಂದು ರೀತಿಯಿಂದ ನೀನ ನಾನ ಅನ್ನೋ ರೀತಿಯಿಂದ ಸ್ಟಾರ್ಟ್ ಆಗುತ್ತೆ. ಕಡೆಗೆ ಹಾಲೋ ಬ್ರಿಕ್ಸ್ ಎಲ್ಲ ನೆಲದ ಮೇಲೆ ಮಲ್ಕೊಂಡ್ಬಿಡ್ತವೆ. ಇವೆಲ್ಲ ದೃಶ್ಯವನ್ನು ನಿಮಗೆ ತೋರಿಸ್ಬೇಕು. ಅದು ಇಲ್ಲಿ ಅರಣ್ಯ ಏನಿರ್ತದಲ್ಲ, ಸರ್ವೆ ನಂಬರ್ ಐದುನೂರ ಮೂವತ್ತೊಂಬತ್ತರಲ್ಲಿ ಅರಣ್ಯ ಪ್ರದೇಶದಲ್ಲಿ ಮನೆ ಕಟ್ಟಲಿಕ್ಕೆ ಅಂತೇಳಿ ಹೋಗಲಿ, ದಾಖಲೆನೂ ಕೊಡ್ಲಾರ್ದಂಗೆ ಕೂತ್ಕೊಂಡ್ಮೇಲೆ ನಾವೇನು ಇವ್ರು ಹೇಳ್ತಾರಲ್ಲ, ನಾವು ಹೆಣ್ಮಕ್ಳು ನಾವೇ ಬಳೆ ತೊಟ್ಕೋಬೇಕು, ಗಂಡಸರಿಗೆ ಹೇಳ್ತಿರಲ್ಲ, ಏನು ತೊಡಸ್ಬೇಕಂತ ನಮ್ಗೆ ಗೊತ್ತಿದೆ ಅಂಥೇಳಿ ಎಲ್ಲವನ್ನ ತಯಾರಿಯಾಗಿ ಬಂದು ನೆಲಸಮ ಮಾಡ್ತಾರೆ. ನಿಜವಾಗ್ಲೂ ಶಿಲ್ಪಾ ಮೇಡಮ್ ಅವರೇ, ಈ ಎಪಿಸೋಡನ್ನು ನಿಮಗೆ ಹಾಗೆ ಎನ್ಕ್ರೋಚ್ ಮಾಡೋರು ಇದನ್ನು ನೋಡಿ ಹೇಳ್ತಾರಲ್ಲ, ಬೇರೆ ಅಧಿಕಾರಿಗಳು ಕೂಡ ಇವ್ರನ್ನೇ ಫಾಲೋ ಮಾಡಬೇಕು ಅಂತ ಹೇಳ್ತಾನೆ. ಮೇಡಮ್ ಅವರೇ, ನಿಮಗೊಂದು ಹ್ಯಾಟ್ಸ್ ಆಫ್ ಹೇಳ್ತಾ ಈ ಎಪಿಸೋಡನ್ನು ನಿಮಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲ ಇರ್ತಲ್ಲ, ನಿಮಗೊಂದು ಕಾನೂನು ಇದು ಎಲ್ಲ ಇರ್ತದಲ್ಲ ಸರ್.
ಮಾತಾಡೋದು ಇದು ಇಲ್ಲ. ನನ್ನ ಸ್ಟಾಫು ಆಗಲಿ ನಮ್ಮ ಇದಾಗಲಿ ನಿಮಗೆ ತೊಂದರೆ ಕೊಡಬೇಕು ಅಂತಲ್ಲ, ನಾವು ನಮ್ಮ ಡ್ಯೂಟಿನ ಏನಿದೆ ಅದನ್ನ ಮಾಡ್ತೀವಿ.
ಇಲ್ಲ, ಹಾ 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 ಅದು ಕರೆಕ್ಟೇ ಪಾಪ ಅಲ್ಲ, ಅದು ಹೌದು. ನಾವು ಅಂದೆ, ನಾವು ನಿಮ್ಗೆ ತೊಂದರೆ ಕೊಡ್ತಾ ನಿಮ್ಗೆ ಈಗ ಕೇಳ್ತಿಲ್ಲ.
ನೀವು ಇಷ್ಟೆಲ್ಲ ಮಾತಾಡ್ಬಿಟ್ರಿ, ನಿಮ್ಗೆ ತಾಕತ್ತಿದ್ರೆ ಬನ್ನಿ, ನಿಮ್ಗೆ ಇದು ನನ್ನ ತಾಕತ್ ನಾ ತೋರಿಸ್ಲಿಕ್ಕೆ ನನಗೆ ನಾನು ಯೂನಿಫಾರ್ಮ್ ಸೈಡ್ ಇಟ್ಕೊಂಡು ನಾನು ಅದ್ರ ತಾಕತ್ ತೋರಿಸ್ತೇನೆ ಅಷ್ಟೇ.
ಇಲ್ಲ ಇಲ್ಲ, ಅಲ್ಲ ಒಡಿ ಹಂಗಲ್ಲ, ನೀವು ಹೊಡೀತ್ರಲ್ಲ. ಹಾ, ಅದು ಬೇರೆ, ಹೊಡೀತ್ರ ಹೊಡಿಲಿಕ್ಕೆ ನಾವು ಭಾರಿ ನಾವು ಶ್ರಮ ಪಟ್ಟು, ಹಾ, ನಾವು ಇಷ್ಟು ಕಷ್ಟ,
ಮೇಡಮ್, ನಾವು ಸೀರೆನೂ ತರಬೇಕಾಯ್ತು ಈಗ.
ಹಾ, ಹೇಳದ್ರಿ ಅವ್ರು.
ಸೀರೆನೂ
ಏ ನಾವು ಇಷ್ಟು
ಹಾ,
ತರಬೇಕಾಯ್ತು ಈಗ.
ಕಷ್ಟಪಟ್ಟು ನಮ್ಗೆ ಹೇಳದ್ದೆಯ,
ಇವ್ರು ಹೇಳದ್ರಿ,
ಏನಂತ?
ಏ
ಸೀರೆ ಉಟ್ಕೊಂಡ್
ಸೀರೆ ಉಟ್ಕೊಂಡ್ ಬರ್ರಿ
ನಮಗೆ ನಮ್ಗೆ ಹೇಳದ್ದೆಯ,
ಬಳೆ ಹಾಕೊಂಬರ್ರಿ ಅಂತ.
ನೀವು, ನೀವ್ ಹೇಳಾರ್ದೆ ಯಾಕೆ ಬಂದ್ ಬಿಡ್ಸಿರತ್ತೆ
ಹಾ, ನಮ್ಗೆ ಹೇಳದ್ದೇ ಯಾಕೆ ಹೊಡೆದ್ರಿ ಹೇಳಿ?
ಅಲ್ಲಲ್ಲ
ಇವ್ರು ಹೇಳಿದ್ರ.
ಇಲ್ಲ, ಸಾಯಂಕಾಲ ಸಾಯಂಕಾಲ ನಾ ಸಾಯಂ ನಾ ನಮ್ಗೆ
ಇವ್ರು ಹೇಳದ್ರಿ.
ಅಲ್ಲ, ನೀವು ಹಂಗೆಲ್ಲ ನಮ್ಮ ಆಫೀಸರ್ಸ್, ಯೂನಿಫಾರ್ಮ್ ಆಫೀಸರ್ಸ್ಗೆಲ್ಲ
ಹೇಳದ್ದು, ಹಾ, ನಮ್ಗೆ ಹೇಳದ್ದೇ, ನಮ್ಗೆ ಹೇಳ್ಬೇಕಾಗಿತ್ತು ತುಳುವ.
ಅಮ್ಮ, ನೀನ್ ಆಮೇಲೆ ನೀರ್ ಸರ್ಸುಂತಿ, ನೀನ್ ಹೋಗಮ್ಮ ಆ ಕಡೆ, ಕೈ ಅದು ಇದು ಬೀಳೋ ತರ ಆಗಿದೆ, ಹೋಗಮ್ಮ ಅಲ್ಲಿ, ಅಲ್ಲಿ ಕುತ್ಕೋ ಹೋಗಮ್ಮ ಅಲ್ಲಿ.
ನಮಗೆ ನಮಗೆ ಹೇಳದ್ದೇ, ನಮಗೆ ಹೇಳ್ಬೇಕಾಗಿತ್ತು ಸರ್, ನಮ್ಗೆ ಹೇಳಿದ್ರೆ ಅವಕಾಶ.
ಯೂನಿಫಾರ್ಮ್ಡ್ ಆಫೀಸರ್ ಅವರು.
ಅಲ್ಲಿ ಕುತ್ಕೋ ಹೋಗಮ್ಮ ಹೋಗಿ, ಆಮೇಲೆ ಹೋಗಿರಿ.
ನಾನು ಕಿತ್ತು ಕೊಡ್ತೇನೆ,
ಇಲ್ಲಿ ಕುತ್ಕೊಂಡ್ ಬೇಕಿದ್ರೆ
ಒಂದ್ ನಿಮಿಷ
ಈಗಾರು ಬರ್ತೀನಿ ಮೇಡಮ್,
ಧರಣಿನೇ
ಆಯ್ತು, ನೀವು ಹಂಗೆಲ್ಲ
ಈಗಾರು
ಕುತ್ಕೊಂತೆ ಅಲ್ಲಿ ಇದು
ಮಾತಾಡೋದು
ಮೇಡಮ್ ನಾನು
ಹಾಕೊಂಡ್ಬಿಟ್ಟು
ಸರಿನಾ?
ಅಷ್ಟು ಪೂರಾ ಕುಲ್ಲಾ ಪಡ್ತೀನಿ, ಕುಲ್ಲಾ ಪಡ್ತೀನಿ, ಸೊಸೈಟಿ ಕೊಟ್ಟು ನಮ್ಗೆ ಎಂತ ಬೇ ನಾವು
ಏನದು ಶಾಮಿಯಾನ ಹಾಕೊಂಡು ಅಲ್ಲಿ ಕುತ್ಕೋ ಹೋಗಮ್ಮ ಆ ಕಡೆ.
ಅಲ್ಲ, ಹೊಡೆದಕ್ಕೆ ಅಲ್ಲ, ಹೊಡಿಬಾರ್ದು.
ಬೇಜಾರಾಗಿದ್ದು ಹೊಡೆದಕ್ಕೆ ನಮ್ಗೆ ಹೊಡಿಬಾರ್ದು. ಹ್ಮ್
ನಾವು ನಿಮ್ಗೆ ಹೇಳಿದ್ವಿ, ಇದು ಇದು ಇಲ್ಲಿಗಲ್ ಆಗಿ ಕಟ್ತಾ ಇರೋದು.
ಹ್ಮ್ ಇಲ್ಲ, ನಾವು ಈಗ ನಾವು ಇಲ್ಲಿಗೆ ನಿಲ್ಸಿ ಹೇಳ್ಕೊಂಡು ನಾವು ನಿಲ್ಸಿದ್ರಲ್ಲ ಅಲ್ಲಿಗೆ ನಾವು ಒಂದು ಇಲ್ಲ ಇಲ್ಲ ನಾವು ನಾವು ಒಂದು ಏ ನಾವು ನಾವು ಒಂದು
ನೀವು ಎಂತ ಈ ಸೀರೆ ಕಟ್ ಅಲ್ಲ, ಸೀರೆ ಹಾಕೊಂಡ್ ಬನ್ನಿ.
ಹೌದು ಹೌದು ಅಂದಾರ್ರಿ ಮೇಡಮ್, ಅಂದಾರ್ರಿ.
ಬ್ಲಾಕ್ ಸಿಟ್ಟು ಸಿಟ್ಟು ಏ
ನೀವು
ಹಾ, ಎಂತ
ಏ ಮೇಡಮ್, ಏ ನೀವು ನೀವು ಹೇಳತ್ತೆ
ಹೇಳಾರ್ದೆ ಯಾಕೆ ಬಂದಿರಿ, ಬಳೆ ನೀವು ಸೀರೆ ಹಾಕೊಂಡ್ ಅಂದಾರ.
ಈ ಇವ್ರು ಸೀರೆ ಬಳೆ ಎಲ್ಲ ಹಾಕೊಂಡ್ ಬಂದು ಹೇಳಿದ್ರು.
ಹೌದು, ವಿಡಿಯೋ ಇದೆ ಮೇಡಮ್, ವಿಡಿಯೋ ಇದೆ,
ಮೇಡಮ್, ಸಿಟ್ಟು ಏ ಸಿಟ್ಟು ಬರೋತ್ತಿಗೆ ಏನು ಹೇಳ್ತಾರೆ?
ಉಂಟು ಉಂಟು ಮೇಡಮ್, ಹೇಳಿದ್ದಾರೆ ಹೇಳಿದ್ದಾರೆ ಮೇಡಮ್.
ವಿಡಿಯೋ ಇದೆ, ವಿಡಿಯೋ ಇದೆ.
ಹಾ, ಏನು ಸಿಟ್ಟು ಬಂದಾಗ ಏನು ಹೇಳ್ಬೋದು?
ವಿಡಿಯೋ ಐತ್ರಿ ಮೇಡಮ್.
ನಾವು ರೈತರು, ನಮ್ಮ ರೈತರು.
ರೈತರು ಅಂತ ಅವರು ಯೂನಿಫಾರ್ಮ್ ಅಲ್ಲ,
ಹ್ಮ್
ಏ ಇಲ್ಲ, ಬೇಡ, ಯಾವ್ದು ಮಾತು ಬೇಡ, ಘರ್ಷಣೆನೇ ಬೇಡ, ಅದು
ಹಂಗೆಲ್ಲ ಮಾತಾಡ್ಬಾರ್ದು.
ಮಾತು ಘರ್ಷಣೆ ಯಾಕೆ ಮೇಡಮ್ ನಮಗೆ?
ಮಾತು ಬೇಡ.
ಸಿ ಸಿ ನೀವು
ಅಲ್ರಿ
ಬೇಡ ಬೇಡ, ಯಾವ್ದು ಬೇಡ.
ಹಂಗೆಲ್ಲ ಮಾತಾಡ್ಬಾರ್ದು.
ಅಲ್ರಿ, ನೀವು ನಿಮ್ ಸಪೋರ್ಟಿಗೆ ಅಧ್ಯಕ್ಷರು ಬಂದ್ರ ತಕ್ಷಣ ಹೆಂಗ್ ಮಾತಾಡಿದ್ರು ಗೊತ್ತಾ ನಿಮಗೆ? ನಿಮ್ ಮೈ ಮೇಲೆ ಒಂದ್ ಒಬ್ರಿಗಾದ್ರೂ ಪ್ರಜ್ಞೆ ಇತ್ತಾ?
ಯಾರು ಯಾರು ಬೇಡ, ಘರ್ಷಣೆ ಬೇಡ.
ಸರಿ ಅಲ್ಲ, ನಾವು ರೈತರು, ನಾವು
ನಿಮ್ಮ ನಿಮ್ ಮೈ ಮೇಲೆ ಒಬ್ರಿಗಾದ್ರೂ ಪ್ರಜ್ಞೆ ಇತ್ತ ಅವಾಗ
ಅವಾಗ
ನಮ್ಮ ರೈತರು, ನಾವು
ಮಾತಾಡ್ಬೇಕಿದ್ರೆ?
ಏನೇನು ಮಾತಾಡಿದ್ರ ಅವಾಗ?
ರೈತರು, ನಾವು ರೈತರು, ನಾವು ರೈತರು,
ಮಾತಾಡ್ಬೇಕಿದ್ರೆ ಒಬ್ರಿಗಾದ್ರೂ ಪ್ರಜ್ಞೆ ಇತ್ತಾ ನಿಮಗೆ?
ಏನ್ ಬೇಕಾದ ಮಾತಾಡಿದ್ರ ಅವ್ರ ಅಧ್ಯಕ್ಷರ
ನಾವೆಲ್ಲ ಕೇಳ್ಕೊತಾ ನಿಂತ್ಕೊಂಡಿದ್ದೀವಿ ಗೊತ್ತಾ?
ನಾವು ರೈತರು. ಮತ್ತೆ ಫೋನಿಗೆ ಕರ್ದು ಫೋನಿಗೆ ಹೋಗಿಲ್ಲ.
ನಾವು ಸರ್ಕಾರಿ ನೌಕರರು, ಆಯ್ತಾ?
ಹಾ, ಸೌಕರ್ಯ ನೌಕರರು ಅದು ನಮಗೆ ಗೊತ್ತುಂಟು.
ಆ, ಒಬ್ರು ಬಂದ ತಕ್ಷಣ ನಿಮ್ ಸಪೋರ್ಟಿಗೆ
ಇವ್ರೆಲ್ಲ ರೈತರ, ಅವರ ಮನೆಯಲ್ಲಿ ಎಲ್ಲ ರೈತರ ಇದೇನೆ ಫ್ಯಾಮಿಲಿನೇ.
ನಿಮ್ ಸಪೋರ್ಟಿಗೆ ಒಬ್ರು ಬಂದ ತಕ್ಷಣ ನೀವ್ ಎಷ್ಟು ಮಾತಾಡಿದ್ರಿ ಗೊತ್ತಾ? ನಾವು ಒಬ್ರ ಹತ್ರ ಮಾತಾಡಿದ್ವಾ?
ಅಲ್ಲ ವಡಿ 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 ಬಾ ನಾಯ್ದು ವಡಿಲಿ ಕಳ್ಕೊಂಡು ನಾ ಇದು ತೆಕ್ಕೊಡ್ತೇನೆ.
ಸುಮ್ಮನೆ ನಿಂತಿದ್ವಿ ನಾವು. ಯಾಕೆ ಹೇಳ್ರಿ
ನೀವು ಹಿಂಗೆ ಇವಾಗ ಏನೇನೋ ಮಾತಾಡ್ಬಿಟ್ರಿ ಇವಾಗ.
ಅಲ್ಲ ಅಲ್ಲ, ನಾ ತೆಕ್ಕೊಡ್ತೇನೆ ಸರ್, ನಾ ತೆಗೆದುಕೊಡ್ತೇನೆ ಹೇಳಿದ್ನಲ್ಲ.
ಅಲ್ಲ, ನನ್ನ ಆಫೀಸರ್ಸ್ ಮೇಲೆ ನೀವು ಹಿಂಗೆಲ್ಲ ಮಾತಾಡೋದಲ್ಲ.
ಅಲ್ಲ, ನೀವು ಇಷ್ಟೆಲ್ಲ ನೀವು ಅದು ನೀವು ಅಲ್ಲ, ನಿಮ್ಗೆ ವಿಶ್ವಾಸನೇ ಇಲ್ಲ ಆಯ್ತು ನಿಮಗೆ. ನಾ ಹೇಳ್ತೀನಿ ತೆಕ್ಕೊಡ್ತೇನೆ ಹೇಳಿ.
ಬಳೆ ಹಾಕೊಂಡು ಬರ್ಲಿ, ಸೀರೆ ಹಾಕೊಂಡು ಆಯ್ತು, ತೆಕ್ಕೊಡೋದು ಅದು ಎಲ್ಲ ಬೇರೆ ಮಾತು.
ಅಲ್ಲ, ತೆಕ್ಕೊಡ್ತೇನೆ ಹೇಳುವ ನಾ ತೆಕ್ಕೊಡ್ತೇನೆ.
ಬಳೆ ಹಾಕೊಂಡ್ ಬರ್ರಿ, ಸೀರೆ ಹಾಕೊಂಡ್ ಬರ್ಲಿ.
ಅಧ್ಯಕ್ಷರು ಬಂದಾಕರ ಎಷ್ಟೆಲ್ಲ ಮಾತಾಡಿದ್ರ ಅವ್ರು. ಅವ್ರ ಅಧ್ಯಕ್ಷರು ಬಂದಿರಲ್ರಿ, ಅವಾಗ ಮಾತಾಡಿದ್ರು.
ಮೇಡಮ್? ಬರೀ ಅಧ್ಯಕ್ಷರು ಒಬ್ರು ಬಂದಿದ್ಕೆ ಎಷ್ಟು ಮಾತಾಡಿದ್ರು ಗೊತ್ತಾ ಅವರು?
ಎಷ್ಟು ಮಾತಾಡಿದ್ರ ಗೊತ್ತರಿ?
ನಾವು ಸುಮ್ಮನೆ ನಿಂತಿದ್ವಿ ಮೇಡಮ್, ಏನು ಮಾತಾಡಬಾರ್ದು ಬಿಡು ಅಂತೇಳಿ ಸುಮ್ಮನೆ ಇದೀವಿ.
ನಾ ಏನೋ ಒಂದ್ ಒಂದ್ ಏನ್ರ ಮಾತಾಡ ನನ್ನ ಅಧ್ಯಕ್ಷ ಬಂದಾಕರ ಕೇಳ್ರಿ ಅವ್ರಿಗೆ.
ಇವ್ರು ಏನು ಹಾರಾಡಿದ್ರು ಅಂದ್ರೆ ಯಪ್ಪ ಯಪ್ಪ ಯಪ್ಪ.
ಫೋನು ಫೋನಿಲ್ಲ
ಒಂದೇ ನಾವೇನು ಫೋನ್ ಅವ್ರದ್ದು ರಿಸೀವ್ ಮಾಡಿಲ್ಲ, ಅಷ್ಟು ನಮ್ ತಪ್ಪ ತಿಳಿತಾ?
ಅಲ್ಲ, ಯಾರೇ
ಹಾ, ಅಂದ್ರ ಅವ್ರು ಮತ್ ಸುಮ್ನೆ ನಾವೊಂದ್ ಮಾತಾಡೋದು ಅವ್ರೊಂದ್ ಮಾತಾಡೋದು, ಸುಮ್ನೆ ಫೋನ್ ಡಿಸ್ಟರ್ಬೆನ್ಸ್ ಆಗ್ಬಾರ್ದ ನಾವ್ ಮಾತಾಡಿಲ್ಲ.
ತಪ್ಪಲ್ಲ, ಯಾಕೆ ಮಾತಾಡ್ಬೇಕಿತ್ತಪ್ಪ?
ಬಿಟ್ರ ನಮ್ಗೆ ನಾವ್ ಜೋಡಿ ಮಾತಾಡ್ಬೇಕು ಮಾತಾಡ್ಬಾರ್ದು ಅನ್ನೋ ಉದ್ದೇಶದಿಂದ ನಾವ್ ಮಾತಾಡಿಲ್ಲ. ಹಾ, ಏನ್ ಫೋನ್ ಕಾಣಿಸ್ತ ನಮ್ಗೆ ಅವರೇ ಅಧ್ಯಕ್ಷರನ್ನಾದ್ರ ನಾವ್ ಮಾತಾಡಿಲ್ಲ.
ಅಲ್ಲ, ನೀವು ಹಂಗೆಲ್ಲ ಮಾತಾಡಬಾರ್ದು. ಸೀರೆ ಉಟ್ಕೊಂಡ್ ಬರ್ರಿ, ಬಳೆ ಹಾಕೊಂಡ್ ಬನ್ನಿ,
ಈಗ ಈಗ ಎಂತ ಈಗ ಎಂಥದೇ ಆಗಲಿ ನೀವು ಮಾತಾಡಿ ಈಗ ನಮ್ಮದು ನಿಮ್ಮ ಹತ್ರ ವಿಡಿಯೋ ಉಂಟು, ನಮ್ಮ ಹತ್ರ ವಿಡಿಯೋ ಉಂಟು.
ಹಾ, ಸರಿ ಸರಿ, ಅವಶ್ಯವಾಗಿ ಅವಶ್ಯವಾಗಿ, ಸರಿ ಸರಿ ಸರಿ, ಆಯ್ತಾಯ್ತು, ಸರಿ.
ಹಾಂ ಹಾಂ, ನಮ್ಮ ನಮ್ಮವರು ಅಷ್ಟು ವಿಡಿಯೋ ಮಾಡ್ತಾ ಇದ್ರು, ನಿಮ್ಮವರು ವಿಡಿಯೋ ಮಾಡ್ತಿದ್ರು, ಸರಿ ಉಂಟು. ಅದು ಮುಂದೆ ಏನಾಗ್ತದೆ?
ಹಂಗ ಮಾತಾ ಇಲ್ಲ, ಹಂಗ ಅವ್ರು ಮಾಡ್ತಿದ್ದಾರೆ.
ಅಲ್ಲ ಮುಂದೆ ಏನು ಅಲ್ಲ ಮುಂದೆ ಮುಂದಿನ ಮುಂದೊಂದು ಆಯ್ತಲ್ಲ, ಈಗ ಮುಂದಿನ ಪ್ರ ನೀವು ಅಲ್ಲ ನೀವು ಮುಂದೊಂದು ಹ್ಞೂ ನೀವು ಮುಂದೆ ನಾವೇ ಇದ್ದೇವೆ, ನಿಮಗೆ ತೆಕ್ಕೊಡ್ತಾ ನಾವು ಇಷ್ಟು ಅಡ್ಜಸ್ಟ್ ಮಾಡ್ತಿದ್ದೇವೆ.
ಹಂಗ ಹಂಗೆಲ್ಲ ಮಾತಾಡಬಾರ್ದು ನಾವು. ಜಾಗ ಯಾರೇ ಬರ್ಲಿ ಜಾಗಕ್ಕೆ ಹಂಗೆಲ್ಲ ಮಾತಾಡೋದಲ್ಲ ನೀವು.
ನಾ ತೆಗೆ ಹ್ಞೂ ಹ್ಞೂ ನಾ ದಾಖಲೆ ಈಗ
ನಮ್ಗೆ ಅದಕ್ಕೆ ಹೇಳ್ತಾ ಇರೋದಲ್ಲ, ನೀವು ನಂಗೆ ದಾಖಲೆ ಕೊಡ್ರಿ. ನೀವು ಬಾಯಿ ತೆಗೆದ್ರೆ ಆ ಪಕ್ಷ ಈ ಪಕ್ಷ ಅಂತೀರಿ.
What is that particular word security ಅವ್ರು ಕೊಡ್ಬೇಕು? ಅವ್ರ ಪೊಲೀಸ್ ಭದ್ರತೆ.
You also started talking. Very good.
Man handling ಆಗ್ತದಲ್ಲ.
No, man handling ಆಗ್ಬಾರ್ದು.
ಯಾರು ಫೋನ್ ಮಾಡಿದವರು?
ಸಪೋರ್ಟ್ ಮಾಡ್ತಾ ಇರೋದನ್ನ ನೀವು
ಹಾಂ,
ಅಲ್ಲ, ನೀನ್ ನಿಂದ್ರವ ಇದು ಈಗ ಹೇಳು.
ಕಟ್ಟಿದ್ದಾಗಿತ್ತಾ?
ಈಗ ಅಂದ್ರೆ ಅದು ನಮ್ಮ ಸರ್ಕಾರ ಕರ್ಸಕ್ಕೆ ಅಡ್ಡಿ
ಹೌದೌದು
ನಮ್ ಸರ್ಕಾರ ಕರ್ದಾಗ
ಪಡ್ಸಾತ ಅಂತ.
ಹೌದೌದು, ಹಾಂ
ಅಡ್ಡಿಪಡಿಸೋದಲ್ಲ. ಹಾ, ಸರಿ
ನೀ ಅಡ್ಡಿಪಡಿಸ್ತಾನೆ ಅಲ್ಲ,
ಹ್ಞೂ
ಹಾ,
ಹೆಸ್ರಂತ?
ಹ್ಞೂ ಎಸ್ ಸಿ ಹ್ಞೂ ಎಸ್ ಸಿ ಬರ್ತಾನೆ.
ಹ್ಮ್
ನಾನು ನಾನು ಎಸ್ ಸಿ.
ಹ್ಞೂ ಅದೇ ಹ್ಞೂ ಅಲ್ಲಲ್ಲ
ನೀವು ಅಲ್ಲ, ಎಸ್ ಸಿ ಎಸ್ ಟಿ ಅಲ್ಲ,
ಹಂಗ ಏನಾದ್ರು ಬರೋದಾದ್ರೆ ಹೇಳ್ರಿ, ನಾನು ಎಸ್ ಸಿ ಇದ್ದೇನೆ.
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ಹಂಗಲ್ಲ ಹಂಗಲ್ಲ, ಇಲ್ಲ ಇಲ್ಲ ಇಲ್ಲ, ಅದೇ ಈ ಜಾತಿ ಮೇಲೆ ಬರುದಿಲ್ಲ ಸಿ
ಅಲ್ಲಲ್ಲ, ಅಂದ್ರೆ ಪರ್ಟಿಕ್ಯುಲರ್ ನೀವು ಹೇಳಿದ್ರಲ್ಲ ಅದಕ್ಕೆ.
ಅಲ್ಲಲ್ಲ, ನೀವು ಹೇಳಿದ್ರಲ್ಲ,
ಅಲ್ಲಲ್ಲ, ನೀವು ಹೇಳಿದ್ರಲ್ಲ,
ಅಲ್ಲಲ್ಲ ಹಂಗಲ್ಲ ಅವನ
ನಾವು
ಅಲ್ಲ ನೀವು ಹೇಳಿದ್ರಲ್ಲ, ನಮಗೇನ್ ಗೊತ್ತಿಲ್ಲ ಅದು.
ಅಲ್ಲ ಹ್ಞೂ ಅಲ್ಲಲ್ಲ ಅಲ್ಲಲ್ಲ, ನಮ್ಗೆ ಹಾಗೆ ಹಾಂ ಅಲ್ಲ, ಅದು ಮಾಡುದಿಲ್ಲ, ಅದು ಮಾಡುದಿಲ್ಲ, ಏ ಅದು ಮಾಡುದಿಲ್ಲ, ಕೈ ಮುಗಿದು ಕೇಳ್ಬೋದು, ಅದು ಮಾಡುದಿಲ್ಲ.
S C S T ಮಾಡಬೇಡ್ರಿ. ನಾನು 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 ಬೇರೆ ಕಾಸ್ಟ್. ನಾನು
ಹಂಗಲ್ಲ, ಅವ್ರ ಹೆಸರು ಹೇಳ್ತಿಲ್ಲ.
ಅಲ್ಲ, ನೀವು ಹಂಗೇನಾದ್ರೂ ಹೇಳೋದಿದ್ರೆ ಹೇಳ್ರಿ,
ಹೆಸರು ಅಷ್ಟೇ ಕೇಳಿದ್ವಿ ನಾವು.
ಹಾಂ ಇಲ್ಲ ಪಕ್ಷ ಅಂತ ಅಂಥದ್ದು ಮಾಡುದಿಲ್ಲ ಸರ್ ಸರ್
ನಾನು ನಾನಿದ್ದೇನೆ, ನಾನು ಮುಂದೆ ನಾನು ಮುಂದೆನೇ ಇದ್ದೇನೆ, ನಾನು ನಾನು ಎಸ್ ಸಿ ಇದ್ದೇನೆ.
ಅಲ್ಲ, ನೀವು ಅದಕ್ಕೆ ಕೇಳ್ತಿಲ್ಲ ನಾವ್ ಯಾರು ಅವ್ರದ್ದು ಯಾರು, ನಾವ್ ಯಾರು ಅವ್ರ ಕಾಸ್ಟ್ ಬಗ್ಗೆ ಕೇಳಿಲ್ಲ.
ಸಿ ಹಾಂ ಸರ್ ಅಂಥದ್ದು ಮಾಡುದಿಲ್ಲ ರೀ. ಅದಕ್ಕೆಲ್ಲ ಅವ್ರಿಗೆ ಗೊತ್ತಾಯ್ತು. ಹಂಗಲ್ಲ ಹಿಂಗೆ.
ಅಲ್ಲ, ನಾವ್ ನಾವೊಂದು
ಹೆಸರು ಅಷ್ಟೇ ಕೇಳಿದ್ವಿ ನಾವು,
ಹಾಂ ಹಾಂ
ಏನು ಕೇಳಿಲ್ರಿ, ನೀವು
ಹೆಸರು ಅಷ್ಟೇ ಕೇಳಿದ್ವಿ ನಾವು,
ಹಾಂ ಆಯ್ತು ಆಯ್ತು ಆಯ್ತು
ಹೇಳಾಕತ್ತಿರೋದನ್ನ ನಾವೆಲ್ಲಿ ಕೇಳಿ ಒಂದು ಹೆಸರು
ಹೆಸರು ಅಷ್ಟೇ
ಆಯ್ತು ಆಯ್ತು ಹಾಂ
ಕೇಳಿದೀವಿ ಒಂದು.
ಕೇಳಿದ್ವಿ ನಾವು.
ಇಲ್ಲಿ ಇಲ್ಲಿ ಇರೋ ಅಧಿಕಾರ ಎಲ್ಲರೂ ಎಸ್ ಸಿನೇ ಇದ್ದೀರಿ.
ಸರಿ ಸರಿ ರೀ. ಹಾಂ ಸರಿ ಆಯ್ತು, ಅದು ಅದು ಕರೆಕ್ಟೇ ರೀ. ಅದು ನಾವು ಎಲ್ಲರೂ ಬಂತದ್ದು ಅದಲ್ಲ, ಅದ್ರ ಬಗ್ಗೆ ನಾವು ಮಾತಾಡಲಿಲ್ಲ.
ಆಯ್ತಪ್ಪ, ಆಯ್ತು. ಅಲ್ಲ ನೀವು ಅಲ್ಲ,
ಸಿ ಸರ್
ಅಲ್ಲ, ಎಸ್ ಸಿ ಎಸ್ T
ಅದು ಎಸ್ ಸಿ
ಮಾತಾಡ
ಬಗ್ಗೆ
ಅಂತ ಹಿಂಗ ಪರ್ಟಿಕ್ಯುಲರ್ ಆಗಿ
ಇಲ್ಲ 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 ಅಂತಲ್ಲ, ಅಲ್ಲ ಅಲ್ಲ
ಎಸ್ ಸಿ
ಹೇಳಿದ್ರಲ್ಲ ನೀವು,
ಅಲ್ಲ ಸಿ
ಅಂತ ಯಾಕೆ ಹೇಳಿದ್ರಿ ನೀವು?
ಯಾಕೆ ಹೇಳಿದ್ರಿ ಮತ್ತದ?
ಸಿ ಹಂಗಲ್ರಿ, ಹಿಂಗೆ ನಾವು ಅಂಥದಕ್ಕೆಲ್ಲ ಹೇಳುದಿಲ್ಲ.
ಹಾ,
ಅಂತೆಲ್ಲ ನೀವು ಮೇಡಮ್ ಗೊತ್ತಾಯ್ತು, ನಮ್ಗೆ ಕೂಡ ಹೆಂಗೆ ನಿಮ್ಗೆ ಅರ್ಥ ಆಯ್ತು. ನಾವಂತ ಕೈ ಮುಗಿದು ಕೇಳ್ಕೊಳ್ತಿದ್ವಿ.
ಇಲ್ಲ, ನಾನ್ ನಾನು ಮತ್ತೆ
ಇವರೊಂದಿಬ್ರು ನೋಡಿ, ಇವರು ಕೆಲಸ ಕಟ್ಟಿ
ಮೇಡಮ್, ನಾವು ಕೈ ಮುಗಿಬೇಕು ಅಂತ
ನಾವು ಬ್ರಾಹ್ಮಣ ಅಲ್ಲ, ನಾವು ಇತರ ಜಾತಿಯವರು.
ನಿಂದೊಂದು ಹೆಸರು ಕೊಡು, ಒಂದೊಂದು ಹೆಸರು ಕೊಡು.
ಒಟ್ಟ ಅಲ್ರಿ ಸರ್,
ನೀವು ಹಿಂಗೆಲ್ಲ
ಆಗ್ಲಿ.
ಸರ್ ಸರ್ ಸರ್, ನೀವು ಅಂಥದ್ದು ಅಲ್ರಿ ಸರ್, ನಿಮ್ಗೆ
ಎಸ್ ಸಿನ ಎಸ್ ಸಿನ ಮಾಡ್ಬೇಡ್ರಿ ಪ್ಲೀಸ್.
ಅಲ್ಲ, ನೀವು ಪರ್ಟಿಕ್ಯುಲರ್ ಹೇಳುದಿಲ್ಲ, ಅದಕ್ಕೆ ಕೇಳ್ಬೇಕಾಯ್ತು ನಿಮಗ.
ಹೇಳಿ ಅಲ್ಲಲ್ಲ, ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಹಾ,
ನಾವು ಬರೀ ಹೆಸರು ಕೇಳಿದ್ವಿ ಅವ್ರದ್ದು, ಏನಪ್ಪಾ ಹೆಸರು ಅಂತ ಕೇಳಿದ್ವಿ ಅಷ್ಟೇ.
ನಮ್ಮ ಗೌಂಡಿ ಅವ, ನಮ್ಮ ಗೌಂಡಿ ಅವ ಅಲ್ಲಿ, ನಮ್ಮ ಗೌಂಡಿ, ನಮ್ಮ ಗೌಂಡಿ.
ನಿಂಗೆ ಮತ್ತೇನ್ ಬೇರೆ ಕೇಳಿದ್ರಪ್ಪ, ಹೆಸರು ಏನಂತ ಅಷ್ಟೇ ಕೇಳಿವಿ ನಿನಗ.
ಹ್ಞೂ ಹಾಂ, ಹೆಸರು
ಹೆಸರಷ್ಟೇ ಕೇಳಿದ್ವಲ್ಲ.
ನಾವೇನ್ರಿ ಬೇರೆ ಕೇಳಿವಿ?
ಇಲ್ಲ ಇಲ್ಲ ಸರಿ, ಹಾಂ
ನಮಗೆಲ್ಲ ಇರುವುದಿಲ್ಲ, ನಾವು ಪ್ರಮೋಷನ್ ಮಾಡಿ ಬಂದ್ಬಿಡ್ತೀವಿ, ನಮ್ಗೆ ಇರೋದೇ ಇಲ್ಲ
ಹಾ
ಹೌದೌದು, ಸರಿ ಸರಿ ಉಂಟು ಸರಿ.
ಅವು. ನೀವು ಹೇಳ್ಬೋದು,
ಛೀ, ಅಂಥದ್ದೆಲ್ಲ ಹೇಳ್ಬೇಕ್ರಿ ಸರ್, ನಾವು
ನೀವು
ಮತ್ತೆ ಅಂದಾರ
ಅಂತ ಭಾವನೆ
ಹಂಗೆಲ್ಲ ಹಂಗೆಲ್ಲ ನೀವು
ನೀವೇ ಅಲ್ರಿ ಈಗ.
ಸರ್ ಸರ್
ನಮ್ಗೆ ಇದು ಮಾಡ್ಬೇಡ್ರಿ.
ಈಗ
ನಮ್ಮ ಜೀವನದಲ್ಲಿ ಅಂತ ಭಾವನೆ ಹೆತ್ತ ಮಾಡಿದ್ರು ನಾವು ಜೀವನದಲ್ಲಿ. ಮತ್ತೆ ನಮ್ಗೆ ಯಾರು ಈಗ ಅಲ್ಲಲ್ಲ
ನೀವು ಸ್ವಲ್ಪ ದೂರ ಇಟ್ಕೊ, ನಿಮ್ ಬಂದು ಒಟ್ಟು ಇದೆಲ್ಲ
ಇಲ್ಲ, ಈಗ ನಿಮ್ಮ ನಿಮ್ಮ ಗೌತಮ್ ಸರ್ ಕೇಳಿದ್ರೆ ಆಗ್ತದೆ. ನಮ್ಮ ನಿಮ್ಮ ನಾವು ಅಂಥದ್ದೆಲ್ಲ ಮಾಡುದಿಲ್ಲ ಯಾವತ್ತೂ ನಮ್ದು ಹಂಗಲ್ಲ.
ಎಲ್ಲ. ನಾವೆಲ್ಲ ಬೇರೆ ಕಾಸ್ಟ್ ಅವರು, ನೀವು ಕಾಸ್ಟ್ ಇದು ಮಾಡ್ಬೇಡ್ರಿ, ಜಾತಿದೆಲ್ಲ ಮಾಡ್ಬೇಡ್ರಿ.
ಇಲ್ಲ ಇಲ್ಲ, ನಾವು ಅಂಥದ್ದು ಇಲ್ಲ, ನಾವು ಜೀವನದಲ್ಲಿ ಅಂಥದ್ದು ಮಾಡುದಿಲ್ಲ ಸರ್. ಸರ್, ನಾವು ಜೀವನದಲ್ಲಿ ನಾವು ಅಂಥದ್ದು ಮಾಡ್ತಾರೆ ಅಂತ ಹೇಳಿ ಇವ್ರಿಗೆ ಇವರಿಗೆಲ್ಲ ಒಡ್ನಲ್ಲಿ ಇವ್ರಿಗೆ ಇವ್ರು ಇವ್ರು ಕೇಳಿದ್ರೆ ಗೊತ್ತುಂಟು, ಅಂಥದ್ದೆಲ್ಲ ಮಾಡುದಿಲ್ಲ. ನಮ್ಮ ಮನೆಗೆ ಹೋದ್ರೆ ನಾವು ಅಂಥದ್ದು ಒಳಗಿನ ಹೋಗ್ಬಾರ್ದು, ಹೊರಗಿನ ಹೋಗ್ಬಾರ್ದು ಅಂಥದ್ದೆಲ್ಲ ಜೀವನದಾಗ ಮಾಡ್ತಾರೆ. ನಮ್ಗೆಲ್ಲರೂ ಒಂದೇ.
ಹಿಂಗೆಲ್ಲ ಮಾಡ್ರೆ ನಮ್ಗೆ ಒಂಥರ ಆಗ್ತದೆ.
ಇಲ್ಲ ಇಲ್ಲ, ನಮ್ಗೆ ಜೀವನದಲ್ಲಿ ಒಂದೇ ರೀ ಸರ್. ಸರ್, ನಮ್ಗೆ ಜೀವನದಲ್ಲಿ ಒಂದೇ, ನಮ್ಗೆ ನಮ್ಗೆ ಎಲ್ಲರೂ ಒಂದೇ. ನಮ್ಗೆ ಅಂಥವ್ರು ಇಂಥವ್ರು ಒಳಗೆ ಹೋಗ್ಬಾರ್ದು, ಇಲ್ಲಿ ಅವ್ರು ಬಂದ್ರು ಒಳಗೆ ಹೋಗ್ಬಾರ್ದು, ಇಲ್ಲಿ ಅವ್ರು ಎಂತ ತೆಗಿಬಾರ್ದು ಅಂತ ಜೀವನದಲ್ಲಿ ಮಾಡ್ತಾರಲ್ಲ. ನಿಮ್ಮ ಅಧಿಕಾರಿ ಕರೆದು
ಮತ್ತೆ ನೀವ್ ಯಾಕ್ ಪರ್ಟಿಕ್ಯುಲರ್?
ಇಲ್ಲ ಇಲ್ಲ ಅವ್ರಿಗೆ ಹೇಳಿದ್ರಿ.
ಇಲ್ಲ ಹಂಗಾದ್ರೆ ಹಿಂಗೆ ಸರ್, ಹಿಂಗೆ ನಿಮ್ಮ ಹತ್ರ ಆಪದ್ ಅಂತ ಹೇಳಿದ್ದು.
ಮತ್ತೆ ಉಳ್ದವ್ರು ಉಳ್ದವ್ರು ಹೇಳ್ಬೇಕಿತ್ತು.
ಕರೆದವಾಗ ನಿನ್ನೆ ಸಾಲ ಈಗ ಫೋನ್ ಮಾಡಿದ್ರೆ ನಿಮಗೆ ಬಂದ ಕೂಡಲೇ ಎಷ್ಟು ಫೋನಿಗೆ ಕರೆದ ಇಲ್ಲ.
ನಿನ್ನೆ ಆಗೋದು ಸಮಸ್ಯೆ ಇದೆ ರೀ.
ನೀವು ಬರ್ಲಿಕ್ಕೆ ದಾರಿ ಆಯ್ತು ನಿಮಗೆ.
ಅದಿರಿ ಖರೆ,
ನಾನು ನಾನು ಡ್ಯೂಟಿ, ನೀವು ಡ್ಯೂಟಿ ಮೇನು ಗೊತ್ತಾ ನಿಮಗೆ?
ಈಗ ಯಾವುದೇ ಅಧಿಕಾರಿಗಳಾದರೂ
ನಿನ್ನೆ ಆಗೋದು ಸಮಸ್ಯೆ ಇದೆ ರೀ.
ಒಂದು ಫೋನೇ ಬರ್ಲಿಕ್ಕೆ ಮಿಸ್ಟರ್ ಸೊಕ್ಕಲ್ರಿ.
ಫೋನಲ್ಲಿ ಮಾತಾಡ್ಲಿಕ್ಕೆ ಎಂತ ಆಗ್ತದೆ ನಿಮಗೆ?
ಶಾಸಕರು ಮಾತಾಡ್ತಾರೆ, ನಿಮಗೆ ಫೋನ್ ಕೊಟ್ಟೆ ಅಲ್ಲಿ ಹೆಬ್ಬಾರ್ ಸರಿಗೆ, ಅವ್ರು ಮಾತಾಡಿ ಕರಿ ಅಂತ ಹೇಳಿ ನಿಮ್ಗೆ ಗೊತ್ತುಂಟು ನಿಮಗೆ.
ನಿನ್ನೆ ಆಗೋದು ಸಮಸ್ಯೆ ಇದೆ ರೀ.
ನಿಮ್ಗೆ ಮಾತಾಡಬೇಡಿ, ನೀವು ಹೊರಡಿ. ಹೆಬ್ಬಾರ್ ಭೇಟಿ ಬರ್ಬೇಕಾದ್ರೆ ಬರ್ರಿ, ಹೋಗು ಬರ್ರಿ, ನಾನು ಬರ್ತೇವೆ, ಹೋಗಿ ಹೋಗುವ ಆಫೀಸಿಗೆ. ಸರ್ ಬರ್ರಿ ಬರ್ರಿ ಬರ್ರಿ, ಹೆಬ್ಬಾರ ಬಸ್ ಬರ್ಬೇಕಂತೆ, ನಾವಲ್ಲಿ ಬರ್ತೇವೆ ಈಗ.
ಬರ್ರಿ.
ಒಂದು ಫೋನಿಗೆ ಬರ್ಬೇಕು ಬೇಡ ನೀವು. ನೋಡಿ, ನಮ್ಗೆ ಹೇಳ್ತಾ ನಿಮ್ಮ ಯೂನಿಫಾರ್ಮ್ ಗೌರವ ಕೊಡ್ತಾ ಇದ್ದೇನೆ, ನೆನ್ಪಿಟ್ಕೊಳ್ಳಿ. ನಿಮ್ಮ ಕಾಕಿ ಗೌರವ ಕೊಡ್ತಾ ಇದ್ದೇನೆ, ನಿಮ್ಮ ಸ್ಥಾನ ಗೌರವ ಕೊಡ್ತಿದ್ದೇನೆ. ನಾನು ಅಧ್ಯಕ್ಷ ನಿಮ್ಗೆ ಕರೆದರಿ, ಒಬ್ಬ ಶಾಸಕರು ಫೋನ್ ಕೊಡ್ರಪ್ಪ ಅಂತ ಕೇಳಿದಾಗ ನಾನು ಕಾನ್ಫರೆನ್ಸ್ ಕಾಲ್ ಹಚ್ಚಿ ಕೊಟ್ಟರೆ ಮಾತಾಡ್ಬೇಕಿತ್ತು ನಿಮಗೆ.
ನಿನ್ನೆ ನಿನ್ನೆ ಆಗೋದು ಸಮಸ್ಯೆ ರೀ.
ಶಾಸಕರು ಯಾರ್ರಿ? ಶಾಸಕರು ಯಾರ್ರಿ ನಮ್ಮ ಕ್ಷೇತ್ರಕ್ಕೆ? ನೀವು ಅದಕ್ಕೆ ಉತ್ತರ ಉತ್ತರ ಕೊಡಿ ಮೊದಲು.
ಗೌತಮ್ ಸರ್, ನೀವು ಬಂದಿಲ್ರಿ ಮಾತಾಡಿದ್ರೆ, ಕರೆದ್ರೆ
ಮೇಲಧಿಕಾರಿಗಳು ಬರ್ತಾ ಇದ್ದಾರೆ ಸರ್.
ಸಾಯಿಲ್ಲ ರೀ. ಒಬ್ಬ ಶಾಸಕರು ಯಾರ್ರೀ? ನನ್ ಬಿಡಿ, ನಾ ಹೇಳಿದೆ ಗೌತಮ್ ಸರ್ ಗಾರ್ಡ್ ಅಂತ ಹೇಳಿ. ನಾನು ಇವರ ಮುಖ ಇವತ್ತು ಫಸ್ಟ್ ನೋಡಿದ್ದು, ಇದು ನಾವು ಇವ್ರ ಮುಖ ನೋಡಿಲ್ಲ, ನಾ ಫೋನಲ್ಲಿ ಮಾತಾಡಿದ್ದೆ. ಎಂಥ ಉದ್ದರ್ತನ ಕೆಲಸ ನಿಮ್ಮದು ಸರ್ಕಾರ ಏನು ಈ ಕಾಯ್ದೆ ಹೇಗೆ ಮಾಡ್ತಾ ಇಲ್ಲ? ಇನ್ನು ನಾವು ರಾಜ್ಯದಲ್ಲಿ ಬದುಕುವ ಆಟಿಲ್ಲ ಇನ್ನು ಮುಂದೆ. ನಾವು ಭಾಳ ಬದುಕೋಬೇಕಾ ಬೇಡ? ಇನ್ನು ಅರಣ್ಯ ಕಡ್ದಾರೆ ಇಲ್ಲಿ, ಸಾಗವಾನಿ ಕುಂಬ್ರ ಕಡ್ದ್ರ, ನೀವು ಪ್ಲಾಂಟೇಶನ್ ಕಡ್ದ್ರ ಇಲ್ಲಿ, ಏನು ಮಾಡ್ತಾರೆ ಹೇಳಿ? ನಾವು ರೈತರಿಲ್ಲಿ, ನಾವು ಬ್ಲ್ಯಾಕ್ ಮಾಡೋರಲ್ಲ. ನಾವು ನಿಮ್ಮಾಗೆ ಬದುಕವ್ರೆ. ನಿಮಗೂ ಹೊಲ ಮನೆ ಉಂಟು, ನಿಮಗೂ ಸಂಸಾರ ಉಂಟು, ನೀವು ತೋಟ ಮಾಡ್ತೀರಿ, ನೀವು ಗದ್ದೆ ಮಾಡ್ತೀರಿ, ನೀವು ಬದುಕು ಮಾಡ್ತೀರಿ ನಮ್ಮ ಹಾಗೆಯ. ಡ್ಯೂಟಿ ಮಾಡಿ, ಡ್ಯೂಟಿ ಇದ್ದ ಡ್ಯೂಟಿ ಮಾಡಿ. ನಿಮಗೂ ಹೊಲ ಉಂಟಾ ಬೇಡ? ನಿಮಗೂ ಮನೆ ಮಠ ಉಂಟಾ ಇಲ್ಲ? ನೀವು ಬೆಳೆ ಬೆಳೆ ಬೇರೆ ಆಗಿರ್ಬೋದು, ನಾವು ಬೆಳೆ ಬೆಳೆ ಬೇರೆ ಆಗಿರ್ಬೋದು. ರೈತ ರೈತ ಹೋದಲ್ಲ ನಾವು. ನೀವು ಓ ಪಂಚಾಯತ್ ಅಧ್ಯಕ್ಷ ಯಾರೋ ಬರ್ಬೇಕಾ ಬೇಡ ಮಾತಾಡ್ಲಿಕ್ಕೆ? ನಮಾಗಾದ್ರೆ ಏನಪ್ಪ ಮಾತಾ ಏನು ಹೇಳ್ತೀರಿ ಕೇಳಬೇಕಾ ಬೇಡ? ನಾ ಬರೋದಿಲ್ಲ ಮಾತಾಡೋದಿಲ್ಲ ಅಂತ ಹೇಳಿದ್ರೆ ನಾನು ಪಂಚಾಯತ್ ಮೊದಲ ಪ್ರತಿನಿಧಿ ನಿಮ್ಗೆ ಕೂತ್ಕೊಂಡಿವೆ. ಜನಪ್ರತಿನಿಧಿಯಲ್ಲಿ ಮಾತಾಡಿದ್ರು, ನಮ್ಮ ಜನ ಆಯ್ಕೆ ಮಾಡಿದವರು. ನಿಮ್ಮ ಮನ್ಯಾಗ ಸರ್ಕಾರ ಆಯ್ಕೆ ಮಾಡ್ತೋ, ನಿಮ್ಮ ಜನ ಆಯ್ಕೆ ಮಾಡಿದ್ದಾರೆ.
ಹಾಂ, ಕೊರೋನಾ ಗಾಡಿ ಗಾಡಿ ಹಾಂ ಅಲ್ಲಿಂದ ಇದೆಯಾ ಅದು?
ನಮಸ್ಕಾರ ರೀ ಮೇಡಮ್ ಅವರೇ.
ನಮಸ್ತೆ.
ಮೇಡಮ್ ಅವ್ರೆ ನಮಸ್ಕಾರ. ಫೋನ್ ಮಾಡಿದೆ ನಿಮಗೆ.
ನಮಸ್ತೆ ನಮಸ್ತೆ. ನಾ ಬರ್ತಿದ್ದೆ.
ಅಲ್ಲಲ್ಲ, ನಿಮ್ಮ ಮನೆಯಲ್ಲೇ ಇದ್ರೆ ರಿಂಗ್ ಆಗಿತ್ತು ಒಂದ್ಸಲ.
ಹಾಂ.
ಹೇಮಾವತಿ ಮೇಡಮ್ ಫೋನ್ ಮಾಡಿದೆ.
ಹ್ಞೂ.
ದಯವಿಟ್ಟು ಎಮ್ ಎಲ್ ಎ ಸರ್ ಹೇಳಿದ್ದಾರೆ ಉಳಿಸಬೇಡಿ, ಮುಂದಿನ ಕೆಲಸ ಅಲ್ಲೇ ಮಾತಾಡಿಕೊಂಡು ಅದಕ್ಕೆ ಮುಂದೆ ಏನು ಎಫ್ I R ಮಾಡಬೇಕು ಅಲ್ಲೇ ಬರ್ಲಿಕ್ಕೆ ಮಾತಾಡಲಿಕ್ಕೆ.
ಮೇಡಮ್, ಇಲ್ಲ, ಮೇಡಮ್ಮು ಹೇಳಿದ್ದಾರೆ.
ಹಲೋ ಸಾಹೇಬ್ರೆ,
ಇಲ್ಲ, ಮಾಡಿ ಮಾಡಿ.
ಬೇಡ ಬೇಡ, ಉಳಿಸ್ಬೇಡಿ ಉಳಿಸ್ಬೇಡಿ, ದಯವಿಟ್ಟು ಉಳಿಸ್ಬೇಡಿ. ಮತ್ತೆ ರಿಕ್ವೆಸ್ಟ್ ಮಾಡ್ತಿದ್ದೆ, ಉಳಿಸ್ಬೇಡಿ ಉಳಿಸ್ಬೇಡಿ. ಹಲೋ, ಉಳಿಸ್ಬೇಡಿ, ರಿಕ್ವೆಸ್ಟ್ ಮಾಡ್ತಿದ್ದೆ, ಉಳಿಸ್ಬೇಡಿ.
ಭಟ್ರೆ, ಅವ್ರು
ನಮ್ಮ ಮಾತಿಗೆ ಗೌರವ ಕೊಡಿ.
ಅಲ್ಲ ಅಲ್ಲ ಇವರು
ಕೆಲಸ ಮಾಡ್ಲಿಕ್ಕೆ.
ಒಬ್ಬ ಅಧ್ಯಕ್ಷ ಬಂದು ಹೇಳ್ತಿದ್ದಾರೆ, ನಾನು ನಿಮ್ಮ ನಿಮ್ಮ ಗೌರವಕ್ಕೆ ಹೇಳ್ತೇನೆ, ಉಳಿಸ್ಬೇಡಿ ಉಳಿಸ್ಬೇಡಿ ಮೇಡಮ್, ಉಳಿಸ್ಬೇಡಿ, ನಿಮ್ಮನ್ನ ಉಳಿಸ್ಬೇಡಿ, ದಯವಿಟ್ಟು ಹೇಳ್ತೇನೆ ಸರ್.
ಅಲ್ಲ ಇವರು ಇದ್ರಲ್ಲ.
ನೋಡಿ, ನಾಳೆ ಮತ್ತೆ ನೀವು ಅನುಭವಿಸ್ತೀರಿ ಮತ್ತೆ. ಸರ್ ಉಳಿಸ್ಬೇಡಿ, ದಯವಿಟ್ಟು ಉಳಿಸ್ಬೇಡಿ, ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಉಳಿಸ್ಬೇಡಿ,
ಅಲ್ಲ ಮೇಡಮ್, ಇದು
ನಾನು
ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಉಳಿಸ್ಬೇಡಿ ಮೇಡಮ್, ಉಳಿಸ್ಬೇಡಿ.
ಉಳಿಸ್ಲಿಕ್ಕೆ ಉಳಿಸ್ಲಿಕ್ಕೆ ನೋಟಿಸ್ ಅಂತ ಕೊಟ್ಟಿದ್ದೀರಾ?
ಹಾಂ,
ಹೌದು, ನಾ ಎವಿಕ್ಟ್ ಮಾಡ್ಲಿಕ್ಕೆ ಮೇಡಮ್
ಸರ್
ಅಲ್ಲಲ್ಲ,
ಕರೆದಿದ್ದಾರೆ.
ಮೇಡಮ್ ಅವರೇ, ನೀವು ಏನ್ ಬೇಕು ಎಫ್ I R ಮಾಡಿ, ದಂಡ ಈಗ ಈಗ ಈಗ
ಉಳಿಸ್ಲಿಕ್ಕೆ ನೋಟಿಸ್ ಅಂತ ಕೊಟ್ಟಿದ್ದೀರಾ?
ಅಲ್ಲ, ಎಫ್ I R ಆದ್ಮೇಲೆ ಎವಿಕ್ಟ್ ಆಗ್ಲೇಬೇಕು.
ದಂಡ ಮಾಡಿ.
ಎಫ್ I R ಆದ್ಮೇಲೆ ಎವಿಕ್ಟ್ ಎವಿಕ್ಟ್ ಆಗ್ಲೇಬೇಕು.
ಉಳಿಸ್ಬೇಡಿ ಸರ್, ಉಳಿಸ್ಬೇಡಿ ಸರ್, ನಿಮ್ಮ ಸಾರ್ ಹೇಳ್ತಾ ಉಳಿಸ್ಬೇಡಿ, ನಿಮ್ಮ ಗೌರವಕ್ಕೆ ಹೇಳ್ತಾ ಇದ್ದೆ, ಉಳಿಸ್ಬೇಡಿ ಸರ್,
ಅಲ್ಲ ಮೇಡಮ್, ಅಲ್ಲ
ಎಫ್ I R ಆದ್ಮೇಲೆ ಎವಿಕ್ಟ್ ಮಾಡಬೇಕು.
ಉಳಿಸ್ಬೇಡಿ
ಹೊಸ ಎನ್ಕ್ರೋಚ್
ಅಲ್ಲ
ಫಾರೆಸ್ಟ್ರು,
ಮಾಡಿದ್ದಾರೆ.
ಅಲ್ಲ ನೋಟಿಸ್ ಅನ್ನ ಉಳಿಸ್ಲಿಕ್ಕೆ ನೋಟಿಸ್
ಉಳಿಸ್ಬೇಡಿ, ದಯವಿಟ್ಟು ಉಳಿಸ್ಬೇಡಿ.
ನಾವು ಬಿಡ್ರಿ, ನಮ್
ನಾ request
ಕೊಟ್ಟಿದ್ದೀರಾ? ಯಾರಿಗೆ ಕೊಟ್ಟಿದ್ದೀರಿ?
ಮೇಲಾಧಿಕಾರಿ ಹೇಳಿದಾರೆ, ನಾವು ಮಾಡ್ಬೇಕಷ್ಟ.
request
ಹೌದು,
ಯಾರಿಗೆ ಕೊಟ್ಟಿದ್ದೀರಿ?
madam madam
ಇದು ನಮ್ದೇ ಜಾಗ ರೀ,
ದಯವಿಟ್ಟು
madam
ಸರಿ,
ಫಾರೆಸ್ಟ್
ಅಲ್ಲ
ನಮಗ ಡ್ಯೂಟಿ ಮಾಡ್ಲಿಕ್ಕೆ
ಜಾಗ.
ನಿಮ್ದು ಹೆಂಗೆ ಕರೆ ಮಾಡ್ಕೊತೀರಿ?
ಅವಕಾಶ ಮಾಡಿ ಕೊಡಿ.
ಮೇಡಮ್ ಇಲ್ಲ, ನಿಮ್ದು ನಿಮ್ದು ಒಪ್ಕೊಳ್ತೇನೆ, ಉಳಿಸ್ಬೇಡಿ, ರಿಕ್ವೆಸ್ಟ್ ಮಾಡಿ, ಉಳಿಸ್ಬೇಡಿ, ರಿಕ್ವೆಸ್ಟ್ ಮಾಡ್ತೇನೆ, ಉಳಿಸ್ಬೇಡಿ.
ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ,
ನಮ್ಮ ಮುಂದೆ ಏನು ಬೇಕು ನಾಳೆ ಮಾತು, ನಾಳೆ ಮಾಡಿ, ನಾಳೆ ನಾವು ಆಫೀಸಿಗೆ ಬರ್ತೇವೆ madam, ನಾಳೆ ನಾಳೆ ಆಫೀಸಿಗೆ ಬರ್ತೇನೆ ಮೇಡಮ್.
ಫಾರೆಸ್ಟ್ ಎಫ್ I R ಆದ್ಮೇಲೆ ಎವಿಕ್ಟ್ ಮಾಡಲೇಬೇಕು.
ಶಾಸಕ ಬರ್ಲಿಕ್ಕೆ ಅದ ತಗೊಂಡು ನಿಮ್ ತಗೊಂಡು ಬರಲಿ ನಿಮ್ಮ ಅಭ್ಯರ್ಥಿ ಇಲ್ಲ, ಉಳಿಸಿ ಉಳಿಸಬೇಡಿ, ದಯವಿಟ್ಟು ಉಳಿಸಬೇಡಿ.
ಆಯ್ತು, ನಾನೇ ಕಟ್ಕೊಡ್ತೇನೆ. ನನ್ ತಪ್ಪು ಇದ್ರೆ ನಾನೇ ಕಟ್ಕೊಡ್ತೇನೆ, ಆಯ್ತಾ?
ಬೇಡ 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 ಬೇಡ, ಉಳಿಸಬೇಡಿ ದಯವಿಟ್ಟು.
ಅಲ್ಲ, ಎಫ್ I R ಹಾಕ್ರಿ.
ದಯವಿಟ್ಟು ನಮ್ಗೆ ಡ್ಯೂಟಿ ಮಾಡಕ್ ಅವಕಾಶ ಮಾಡಿಕೊಡಿ, ಆಯ್ತಾ?
ಡ್ಯೂಟಿ ನೀವು ಮಾಡ್ತಾ ಇದ್ದೀರಲ್ಲ, ಈಗ ನೀವು ಡ್ಯೂಟಿ ಮಾಡ್ತಾ ಇದ್ದೀರಿ, ದಯವಿಟ್ಟು ಉಳಿಸಬೇಡಿ. ನಿಮ್ ರಿಕ್ವೆಸ್ಟ್ ಮಾಡ್ತಿದ್ದೇನೆ
ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಿಮ್ಮ ಪ್ಲೀಸ್ ನಮ್ಮ ಡ್ಯೂಟಿಗೆ ಇದು ಮಾಡಬೇಡಿ.
ನೋಡಿ. ನಾಳೆ ಏನೇ ಆದ್ರೂ ನೀವು ಜವಾಬ್ದಾರಿ ಆಗ್ತೀರಿ, ನೀವು ಜವಾಬ್ ನಾವಲ್ಲ, ನೀವೇ ಆಗ್ತೀರಿ ಮತ್ತೆ. ಹಾ ನೋಡಿ ಮತ್ತೆ
ಅಲ್ಲ ಮೇಡಮ್, ಈಗ ಉಳಿಸ್ಲಿಕ್ಕೆ ಇದ್ರ ಇಲ್ಲಿ ಇದ್ದವರಿಗೆ ನೀವು ಏನ್ ಕೊಟ್ಟಿದ್ದೀರಿ?
ನೀವು ಫೋಟೋ ಮಾಡ್ಕೊಳ್ಳಿ, ಎಫ್ I R ಮಾಡ್ಕೊಂಡು ಹೋಗಿ, ನಿಮ್ದು ದಂಡ ಮಾಡಿ. ನಿಮ್ ಅಲ್ಲ ಅಲ್ಲಲ್ಲ ಮೇಡಮ್, ಅಲ್ಲಲ್ಲ, ಉಳಿಸುವುದೇ ನಿಮ್ಮ ನಿಯಮ ಅಲ್ರಿ.
ದಂಡ ಮಾಡಿ ಎಫ್ I R ಮಾಡಾದ್ಮೇಲೆ ಎವಿಕ್ಟ್ ಮಾಡ್ಲೇಬೇಕು,
ಕಾನೂನು ನಮಗೆ ಗೊತ್ತು, ನಾವು ನಾವು ಆಚರಣೆ ಮಾಡ್ತಾ ಇಲ್ಲ, ನೋಡಿದ್ದೇವೆ. ಕಾನೂನು ಉಳಿಸ್ಬೇಕು ಅಂತಿಲ್ಲ, ಎಫ್ I R ಮಾಡಿ ನೀವು.
ಎವಿಕ್ಟ್ ಮಾಡ್ಲೇಬೇಕು. ಅಲ್ಲಿ ಕಾನೂನಲ್ಲೂ ಅದೇ ಬರ್ಕೊಂಡಿದೆ. ನೀವು ಬೇಕಾದ್ರೆ
ಅಲ್ಲ, ನಾವು ಏನಾದ್ರು ಕೊಡ್ಬೇಕಲ್ಲ, ನೋಟಿಸ್ ಏನು ಕೊಟ್ಟಿದ್ರಿ?
ಓಯ್ ಬರ್ರೋ, ಬನ್ನಿ, ಓಯ್, ಎಲ್ಲ ಬರ್ರೋ,
ಯಾರಿಗೆ ಕೊಟ್ಟಿದ್ದೀರಿ ನೋಟಿಸ್?
ಬರ್ರ ಎಲ್ಲ ಬನ್ನಿ.
ಯಾರಿಗೆ ಕೊಟ್ಟಿದ್ದೀರಿ ನೋಟಿಸ್? ಯಾರಿಗೆ ಕೊಟ್ಟಿದ್ದೀರಿ?
ಉಳಿಸಿ ಬರ್ರಿ, ಎಲ್ಲ ಬರ್ರೋ, ಬರ್ರಿ, ನಮ್ಮ ಬರ್ರಿ, ಉಳಿಸ್ರಿ ಉಳಿಸ್ರಿ, ಮತ್ತೆ ಉಳಿಸಿ
ಅಲ್ಲ ಮೇಡಮ್, ನೀವು ರೂಲ್ಸ್ ರೂಲ್ಸ್ ಹೇಳ್ತೀರಲ್ಲ, ಯಾರಿಗೆ ಕೊಟ್ಟಿದ್ದೀರಿ ನೋಟಿಸ್? ಯಾರಿಗೆ ಕೊಟ್ಟಿದ್ದೀರಿ? ಇನ್ಮೇಲೆ ಮಾಡುದು ಇಲ್ಲಿವರೆಗೆ ಮಾಡ್ಲಿಲ್ಲಲ್ಲ,
ಬರ್ರ
ಉಳಿಸ್ರಿ, ಬರ್ರಿ, ಉಳಿಸ್ರಿ ಉಳಿಸ್ರಿ, ಬರ್ರಿ,
ಮಾಡದೆ ನೀವು ಹೆಂಗೆ ಕೆಲಸ ಉಳಿಸ್ತೀರಿ ಹೇಗೆ?
ಬರ್ರ, ಎಲ್ಲ ಬನ್ನಿ, ಎದಾದ್ರೆ ಬರ್ರ, ನಾವಿದ್ದೇವೆ ಎಂತ ಆಯ್ತು
ಏ ಎಲ್ಲ ಬರ್ರ, ಓಯ್
ಮೇಡಮ್ ಹೇಳಿದ್ದಾರೆ,
ಬನ್ನಿ ಇಲ್ಲಿ.
ಎಲ್ಲ ಬರ್ರಿ, ಉಳಿಸಿ ಬನ್ನಿ,
ಎವಿಕ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಉಳಿಸಿ ಸಿಟ್ಲಿ ನೋಡ್ತೇವೆ ಬನ್ನಿ.
ಅಲ್ಲ,
ನೀವು ಮಾತಾಡಿ ಬೇಕಾದ್ರೆ ಸಿ ಎಸ್
ಬನ್ನಿ, ಎಲ್ಲ ಇಲ್ಲಿ ಬರ್ರ,
ಬನ್ನಿ,
ಮೇಡಮ್ಗೆ ಮಾತಾಡಿ.
ಅದೆಲ್ಲ ಬಿಡಿ, ನೀವು ಇಲ್ಲಿ ಇದ್ದವರಿಗೆ
ಉಳಿಸ್ರಿ, ಬರ್ರಿ. ಏ
ಉಳಿಸ್ರಿ, ಅರೆ ಉಳಿಸಿರಲ್ಲ,
ಎಲ್ಲ
ತಮ್ಮ, ಓಯ್
ಉಳಿಸ್ರಿ
ಕೊಟ್ಟಿದ್ದೀರಿ,
ಉಳಿಸ್ಲಾ, ಸರಿ, ನಾವು
ಉಳಿಸ್ರಿ.
ನೋಟಿಸ್ ಎಲ್ಲಿ ಕೊಟ್ಟಿದ್ದೀರಿ?
ನಾಳೆಗೆ ಕೋರ್ಟಿಗಪ್ಪ, ಉಳಿಸಿ ಹತ್ತಿ.
ಹಾ, ಕೋರ್ಟಿಗಪ್ಪ, ಹೌದು.
ನೋಟಿಸ್ ಕೊಡದೆ ಹೇಗೆ ನೀವು ಅತಿಕ್ರಮಣ ತೆಗೆಯೋ?
ನೀವು ನೋಟಿಸ್ ಕೊಡ್ಬೇಕಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, E W S ಹದಿನೆಂಟು, ನಿಯರ್ ತ್ರಿವೇಣಿ ಬೇಕರಿ, ನವನಗರ, ಹುಬ್ಬಳ್ಳಿ. ನಮ್ಮ number eight double five three eight seven two one six four.
Wholesale ಅಂದರೆ ಹೋಲ್ಸೇಲ್ ಸರ್.
ಸರ್, ಸೈಕ್ ಆಗ್ಬಿಡ್ಬೇಕು.
ಸೆವೆನ್ ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ ಇದೆ ಸರ್. ಎರಡು ಲಕ್ಷ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿನ ಬರೇ ಒಂದು ಲಕ್ಷ ಅರವತ್ತೈದು ಸಾವಿರ ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ನೀವ್ ಕೊಡ್ತಾ ಇರೋದು
ಇಷ್ಟು ಹೇಳಿ ಬರೀ ಎರಡು ಲಕ್ಷದ ನಲ್ವತ್ತೈದು ಸಾವಿರ ರೂಪಾಯಿಗೆ new shape Alto eight hundred sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ ಟ್ವೆಂಟಿ ತೌಸಂಡ್ ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬಾ ಲಾಟ್ರಿ, ಕಂಗ್ರಾಚುಲೇಷನ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
ಟೂ ತೌಸಂಡ್ ಟೆನ್ ಮಾಡಲ್ ವೆಹಿಕಲ್ನ ಇವತ್ತು ಮಾರ್ಕೆಟಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ಒಂದು ತೊಂಬತ್ತಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮಗೆ ಬರೇ ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಟೂ ತೌಸಂಡ್ ಟೆನ್ ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದ್ದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ ಹದಿನೈದು ಸಾವಿರ ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ವರ್ಷ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
ಎರಡು ಲಕ್ಷದ ಐವತ್ತು ಸಾವಿರಕ್ಕೆ S X four ಇದು ಸೇಮಾ?
S X four S Maruti Z X I ಗಾಡಿ ಇದು ಸರ್.
ಹಾ, ಓಕೆ, ಹೇಳಿ ಸರ್ ಇನ್ನೊಂದು offer.
Sir two thousand sixteen model Maruti Celerio Z X I ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ four lakh thirty five thousand ಗಾಡಿ ಕೊಡ್ತೀನಿ.
ಹಾ ಹಾ ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು ತರ್ಟಿ ತೌಸಂಡ್ ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ ಏಳು ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕ್ ಮಾಡ್ತೀನಿ ಅಂತ ಹೇಳೋರೆ.